ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಪ್ರೊಫೈಲ್ ಏನಪ್ಪ ಅಂತಂದರೆ ನೋಡಿ, ಟ್ರಿನಿಕ್ಸ್ ಟೆಕ್ನಾಲಜಿ ಸಾಫ್ಟ್ವೇರ್ ಎಂಬ ಒಂದು ಕಂಪ್ನಿಲಿ ಕೆಲಸವನ್ನು ಮಾಡ್ತಿದ್ದಾರೆ ಸ್ನೇಹಿತರೆ ಶಿಲ್ಪ ಅಂತ ಅಂದ್ಬಿಟ್ಟು. ಅವರಿಗೆ ಕಾರ್ ಡ್ರೈವರ್ ಬೇಕಾಗಿದ್ದಾರೆ. ಹಾಗಾಗಿ ನೋಡಿ, ಮಂಗಳೂರಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸಮಾಚಾರ ಏನಪ್ಪ ಅಂದರೆ ಕಾರ್ ಡ್ರೈವಿಂಗ್ ಜಾಬ್ ಇದೆ, ಹಾಗಾಗಿ ಕೆಲಸಗಾರರು ಬೇಕು. ವಸತಿ ಉಚಿತ, ಆದರೆ ಕೆಲವು ವಿಚಾರಗಳನ್ನು ಅನುಸರಿಸಬೇಕು. ವಯಸ್ಸು ನಲವತ್ತರ ಮೇಲಿರಲಿ. ಆಸೆ ಬಂದ್ಬಿಟ್ಟು ದಿನ ಕಾರ್ ಓಡಿಸುವಾಗ ಗೂಟ ಕೊಡುವ ಡ್ರೈವರ್ ಆಗಿರಬೇಕು ಆತ. ಮತ್ತು ಸಂಕೋಚವನ್ನು ಸಂಪೂರ್ಣವಾಗಿ ತ್ಯಜಿಸಿರಬೇಕು. ಹಾಗೆ ಕೋಪದಿಂದ ಬೈದ್ರೂ ಕೂಡ ಬೈಸ್ಕೊಳ್ಳೋಂಥ ಒಂದು ಒಳ್ಳೆ ಮನಸ್ಸಿರುವಂಥ ಒಂದು ಕಾರ್ ಡ್ರೈವರ್ ಬೇಕಾಗಿದ್ದಾರೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಇಂಜಿನಿಯರು, ಇದು ಒಂದು ಸಾಫ್ಟ್ವೇರ್ ಕಂಪ್ನಿ ಆಗಿರುತ್ತೆ. ಟ್ರಿನಿಕ್ಸ್ ಅನ್ನೋದು ಒಂದು ಟೆಕ್ನಾಲಜಿ ಅನ್ನೋದು ಒಂದು ಸಾಫ್ಟ್ವೇರ್ ಕಂಪ್ನಿ ಇರುತ್ತೆ. ಈ ಒಂದು ಕಂಪ್ನಿಗೆ ಕಾರ್ ಡ್ರೈವರ್ ಆಗಿ ಕೆಲಸವನ್ನು ಮಾಡೋದಕ್ಕೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು ಸ್ನೇಹಿತರೆ. Okay,
But I can't help my heart. Even though our time is short, there's always this piece of me that's yours always.
ಇನ್ನು ಸ್ನೇಹಿತರೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಕಾರಲ್ಲಿ ಹೊರಡುವಾಗ ಮಾತ್ರ ಜಿಲೇಬಿ ಕೊಡಲ್ಲ, ಬೇಕಾದರೆ ಕೆಲಸ ಎಲ್ಲ ಮುಗಿದ ನಂತರ ಒಂದು ಕಡೆ ಬಂದು ಮಲಗಿದಾಗ ಮಾತ್ರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏಕೆಂದರೆ ಕಾರಲ್ಲಿ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಡೀಸೆಂಟಾಗಿ ಹೋಗ್ಬೇಕು, ಆಫೀಸ್ಗೆ ಹೋಗ್ತಾ ಇರ್ತಾರೆ, ಆ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಇನ್ನು ಎರಡನೇದು ಏನಪ್ಪ ಹೇಳಿದ್ದಾರೆ ಅಂತಂದರೆ, ದಿನಕ್ಕೆ ಎರಡು ಸಲ ಪಿಕಪ್ ಅಂಡ್ ಡ್ರಾಪ್ ಮಾಡಬೇಕಾಗುತ್ತೆ ಕಂಪ್ನಿಗೆ ಮತ್ತು ಕಾರನ್ನು ನೀರು ನಿಧಾನವಾಗಿ ಚಲಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಏನಪ್ಪ ಹೇಳಿದ್ದಾರೆ ಅಂದರೆ, ಮಂಗಳೂರು ಅಂದರೆ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಇರುತ್ತೆ, ಅದು ತಮ್ಮೆಲ್ರಿಗೂ ಗೊತ್ತಿರೋಂಥ ಒಂದು ವಿಚಾರ ಆಗಿರುತ್ತೆ. ಹಾಗಾಗಿ ಡ್ರೈವಿಂಗಲ್ಲಿ ನಿಪುಣನಾದರೆ ಕೊನೆವರೆಗೂ ಕೂಡ ಇಟ್ಕೋತೀನಿ ಕಾರ್ ಡ್ರೈವರ್ ಆಗಿ ಅಂತ ಹೇಳಿದ್ದಾರೆ. ಎರಡನೇದು ಬಂದ್ಬಿಟ್ಟು ಸುಮ್ಮನೆ ಡ್ರೈವಿಂಗ್ ಬಾರದೇ ಇದ್ರೂ ಕೂಡ ಪುಂಗಿ ಊದೋದು ಮತ್ತು ಸುಳ್ಳು ಹೇಳಿಕೊಂಡ್ರು ಸುಳ್ಳು ಹೇಳಿಕೊಂಡ್ರೆ ಬಂದ್ರೂ ಕೂಡ ಸುಖನೂ ಇಲ್ಲ ಮತ್ತು ಕೆಲಸನೂ ಕೂಡ ಕೊಡಲ್ಲ. ಯಾಕೆ ಅಂತಂದರೆ ಡ್ರೈವಿಂಗ್ ಬಾರದೇ ಇದ್ರೂ ಕೂಡ ಇಲ್ಲಿ ಸುಳ್ಳು ಹೇಳೋ ಅಂತ ಒಂದು ಪ್ರಯತ್ನ ಮಾಡಿಬಿಟ್ಟು ಕೆಲಸವನ್ನು ಗಿಟ್ಟಿಸ್ಕೋತೀನಿ, ಒಂದು ಸುಖವನ್ನು ಪಡಿತೀನಿ ಅಂತಕ್ಕಂಥದ್ದು ಏನಾದರೂ ಅಂದ್ಕೊಂಡು ಬಂದರೆ ಖಂಡಿತವಾಗಿಯೂ ಒಂದು ಕೆಲಸ ಮತ್ತು ಸುಖ ಎರಡನ್ನೂ ಕೂಡ ಸಿಗಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಇನ್ನು ಸ್ನೇಹಿತರೆ ಏನಂದರೆ ಲೈಸೆನ್ಸ್ ಬೇಕಾಗುತ್ತೆ. ಸೊ ಲೈಸೆನ್ಸ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಪಕ್ಕಾ ಏ ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಆಗಿ ಆಗುತ್ತೆ ಅಂತಲೇ ತಿಳ್ಕೊಳ್ಳಿ. ಯಾಕೆ ಅಂತಂದರೆ ಡ್ರೈವಿಂಗ್ ಇದ್ದರೆ ಮಾತ್ರ ಅಲ್ವಾ ಕೆಲಸ ಬರೋದು, ಆ ಒಂದು ಕಾರಣಕ್ಕೋಸ್ಕರ ಅಷ್ಟೇ. Okay, bye.